ಹಾಸ್ಟೆಲನ್ನು ಸ್ಥಗಿತಗೊಳಿಸ್ತೇವೆ, ನಿಮ್ಮ ಒಂದು ವ್ಯವಸ್ಥೆಗಳನ್ನು ನೀವು ಕಲ್ಪಿಸ್ಕೊಳ್ಳಿ ಅಂತ ಹೇಳಿ ನಮಗೆ ಹಾಸ್ಟೆಲ್ ಅಧಿಕಾರಿಗಳು ನೋಟಿಸನ್ನು ಕೊಟ್ಟಿದ್ದಾರೆ.
ನಮ್ಮ ಕೈಯಿಂದ ದುಡ್ಡು ಹಾಕಿ ನಾವು ನಡೆಸ್ತಾ ಬಂದಿದ್ದೀವಿ.
ಇಲ್ಲ, ಸರ್ಕಾರದಿಂದ ಅನುದಾನ ಬಂದಿಲ್ಲ ನಮಗೆ, ನಾವು ಕ್ಲೋಸ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ.
ಹಾವೇರಿ ಜಿಲ್ಲೆಯ ಕಲ್ಮೇಶ್ವರ ಗ್ರಾಮೀಣ ವಿದ್ಯಾಸಂಸ್ಥೆಯ ಅಂಗವಿಕಲ ಮಹಿಳೆಯರ ವಸತಿ ನಿಲಯ ದಿಢೀರ್ ಬಂದ್ ಆಗೋ ಘೋಷಣೆಯಿಂದಾಗಿ ವಿದ್ಯಾರ್ಥಿನಿಯರು ಹಾಗೂ ಉದ್ಯೋಗಸ್ಥ ಮಹಿಳೆಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. 2007ರಿಂದ ಕಾರ್ಯನಿರ್ವಹಿಸ್ತಾ ಇರೋ ಈ ನಿಲಯ ಕಡಿಮೆ ದಾಖಲಾತಿ ಹಾಗೂ ಅನುದಾನದ ಕೊರತೆಯ ನೆಪವೊಡ್ಡಿ ಏಪ್ರಿಲ್ 1ರಿಂದ ಮುಚ್ಚಲಾಗ್ತಾ ಇದೆ. ನಿಲಯದಲ್ಲಿ ಆಶ್ರಯ ಪಡೆದವರು ಬೀದಿಗಿಳಿಯುವ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ. ಪ್ರತಿಭಟನೆ ನಡೆಸಿದ ಮಹಿಳೆಯರು ಸರ್ಕಾರ ಈ ಬಗ್ಗೆ ತಕ್ಷಣ ಮಧ್ಯಸ್ಥಿಕೆಯನ್ನು ವಹಿಸಿ ಶಾಶ್ವತ ವಸತಿ ವ್ಯವಸ್ಥೆಯನ್ನ ಕಲ್ಪಿಸಬೇಕೆಂದು ಆಗ್ರಹಿಸಿದ್ದಾರೆ.
ಹಾವೇರಿ ಜಿಲ್ಲೆಯಲ್ಲಿರ್ತಕ್ಕಂತಹ ಏನು ನಗರದಲ್ಲಿರ್ತಕ್ಕಂಥ ಬಸವೇಶ್ವರ ನಗರದಲ್ಲಿ ಕಲ್ಮೇಶ್ವರ ಗ್ರಾಮೀಣ ಸಂಸ್ಥೆ ಅಂತಂತ ಆ ಒಂದು ಸಂಸ್ಥೆ ವಿಕಲಚೇತನ ಮತ್ತು ನಾಗರಿಕ ಇಲಾಖೆ ಇರ್ತಕ್ಕಂಥ ಒಂದು ಅನುದಾನ ಇರ್ತಕ್ಕಂಥ ಅನುದಾನವನ್ನು ಬಳಕೆ ಮಾಡಿ ನಡೆಸ್ತಕ್ಕಂಥ ಕಲ್ಮೇಶ್ವರ ಗ್ರಾಮೀಣ ಸಂಸ್ಥೆ ಈ ಒಂದು ಐದಾರು ಜನರು ಇರ್ತಕ್ಕಂಥ ಒಂದು ವಿದ್ಯಾರ್ಥಿನಿಯರು ಮತ್ತು ಅಂಗವಿಕಲ ಮಹಿಳೆಯರಿಗೆ ಇವತ್ತು ತುಂಬ ಅನ್ಯಾಯವನ್ನು ಎಸಗಿದೆ. ಈ ಹಿಂದೆ ಫೆಬ್ರವರಿ 1ನೇ ತಾರೀಕು ಕೂಡ ಈ ಥರದ ಸಮಸ್ಯೆ ಆಗಿದೆ ಅಂತಂದೇಳಿ ಮೂಲಭೂತ ಸೌಲಭ್ಯಗಳಿಲ್ಲ ಮತ್ತು ಅಲ್ಲಿ ಸರಿಯಾಗಿ ನೋಡ್ಕೊಳ್ತಿಲ್ಲ ಮತ್ತು ಏಕಾಏಕಿ ಮುಚ್ತಾ ಇದಾರಂತ ಒಂದು ನೆಪವೊಡ್ಡಿ ಮತ್ತು ಅನುದಾನ ನೆಪವೊಡ್ಡಿ ಅದೊಂದು ಇಲಾಖೆ ಮುಚ್ತಾ ಹೋಗ್ತದೆ. ಅದನ್ನು ಖಂಡಿಸಿ SFI ಸಂಘಟನೆ ಮತ್ತು ಅನೇಕರು ಕೂಡ ಅದನ್ನ ಬೆಂಬಲಿಸಿ, ಅಂಗವಿಕಲರ ಒಕ್ಕೂಟ ಕೂಡ ಬೆಂಬಲಿಸಿ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು, ನೀವು ಅದನ್ನ ಯಥಾಸ್ಥಿತಿ ಮುಂದುವರ್ಸ್ಬೇಕಂತೇಳಿ ಕೂಡ ನಾವು ಆಗ್ರಹ ಮಾಡಿದ್ವಿ. ಆ ಆಗ್ರಹದ ಭಾಗವಾಗಿ ಇಲಾಖೆ ಜಿಲ್ಲಾಧಿಕಾರಿಗಳು ಮತ್ತು ಸಂಪುಟಾಂಗ ತಾಲೂಕು ಅಧಿಕಾರಿಗಳು ಮತ್ತು ಇಡೀ ಒಟ್ಟಾರೆ ಹಾಸ್ಟೆಲ್ನ ಸಂಸ್ಥೆದವರು ಇಲ್ಲ, ನಾವು ಯಾವುದೇ ಕಾರಣ ಮುಚ್ಚೋದಿಲ್ಲ, ಇದನ್ನ ಮುಂದುವರ್ಸಂತ ಹೇಳಿದ್ವಿ. 2016ನ ಏನೋ ಅಂಗವಿಕಲ ಕಾಯ್ದೆಗೆ ಸಂಬಂಧಪಟ್ಟಂಗೆ ಈ ಇರ್ತಕ್ಕಂತಹ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಪುನರ್ವಸತಿ ಕೇಂದ್ರ ಕಲ್ಪಿಸ್ತಕ್ಕಂಥ ಸರ್ಕಾರದ ಕರ್ತವ್ಯ ಆಗಿದೆ. ಈ ಕರ್ತವ್ಯವನ್ನ ಇಲ್ಲಿ ನಡೆದ ಜಿಲ್ಲಾಧಿಕಾರಿಗಳಾಗಿತ್ತು, ಆ ಇಲಾಖೆ ಜಿಲ್ಲಾಧಿಕಾರಿಗಳು ಮರೆ ಮಾಡ್ತಿದೆ. ಯಾಕಂದ್ರೆ ಈ ನಮ್ಮ ಹಾವೇರಿ ಜಿಲ್ಲೆ ಜಿಲ್ಲಾಧಿಕಾರಿಗಳು ಕೇವಲ ಜಿಲ್ಲಾಧಿಕಾರಿ ಅಷ್ಟೇ ಅಲ್ಲ, ಈ ಒಂದು ಅಂಗವಿಕಲರ ಕಾಯ್ದೆಯನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಕಮಿಷನರ್ ಕೂಡ ಹೌದು. ಹಾಗಾಗಿ ಕೂಡಲೇ ಈ ಒಂದು ಸಮಸ್ಯೆಗಳ ಮುಂದಾಗಲಿಕ್ಕೆ ಅಧಿಕಾರಿಗಳು ಸಭೆ ಮಾಡಬೇಕು ಮತ್ತು ತಪ್ಪಿತಸ್ಥ ಏನೋ ಕಲ್ಮೇಶ್ವರ ಗ್ರಾಮೀಣ ಸಂಸ್ಥೆ ಮೇಲೆ ಕಂಪ್ಲೇಂಟ್ ರದ್ದು ಮಾಡಿ ಆ ಒಂದು ಇಡೀ ಸಂಪೂರ್ಣ ತನಿಖೆ ಮಾಡಿ ಅವರ ವಿಫಲತೆಗಳನ್ನ ಇವತ್ತು ಬಯಲಿಗೆಳಬೇಕು ಮತ್ತು ಆ ಒಂದು ಅನ್ಯಾಯವನ್ನು ಎಸಗ್ತಕ್ಕಂಥದ್ದು ಸರಿಯಲ್ಲ. ಯಾಕಂದರೆ ಇವತ್ತು ಚೆನ್ನಾಗಿರ್ತಕ್ಕಂತಹ ಒಬ್ಬ ವ್ಯಕ್ತಿಗಳು ಅಡ್ಡಾಡ್ತಕ್ಕ ತುಂಬ ಕಷ್ಟ. ಇಂತಹ ಅಂಗವಿಕಲರ ಬಗ್ಗೆ ಸರ್ಕಾರ ಆಗಲಿ ಇಲ್ಲ ಜಿಲ್ಲಾಡಳಿತ ಯಾವುದೇ ಥರದ ಒಂದು ಅವರ ಮೇಲೆ ನಡ್ತಕ್ಕಂಥ ದೌರ್ಜನ್ಯ ಅಥವಾ ಅವ್ರ ಮೇಲೆ ನಡ್ತಕ್ಕಂಥ ಶೋಷಣೆಯನ್ನು ಇವತ್ತು ಕಣ್ಣು ಮುಚ್ಚಿಕೊಳ್ತಕ್ಕಂಥ ಜಿಲ್ಲಾಧಿಕಾರಿಗಳು ನಮಗೆ ಬೇಡ. ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರನ ಸಲ್ಲಿಸಿದ್ದೀವಿ. ಸಂಬಂಧಪಟ್ಟ ಇಲಾಖೆಗಳನ್ನು ಕರೆದ್ಬಿಟ್ಟು ಆ ಕಲ್ಮೇಶ್ವರ ಸಂಸ್ಥೆಯನ್ನು ಸಂಪೂರ್ಣ ಬಂದ್ ಮಾಡಬೇಕು. ಬಂದ್ ಮಾಡೋ ಜೊತೆಗೆ ಈ ಒಂದು ವಿದ್ಯಾರ್ಥಿಯರಿಗೂ ಮತ್ತು ಗೃಹ ಉದ್ಯೋಗಸ್ಥ ಮಹಿಳೆಯರಿಗೆ ಒಂದು ಪುನರ್ವಸತಿ ಕೇಂದ್ರವನ್ನು ಕಲ್ಪಿಸಬೇಕು. ಇದು ಸರ್ಕಾರದ ಶಾಶ್ವತ ಒಂದು ಪರಿಹಾರ ಕಲ್ಪಿಸಬೇಕು.
ಶಾಶ್ವತವಾಗಿ.
ಶಾಶ್ವತವಾಗಿ ಕೇಂದ್ರಿತವನ್ನ ನಿರ್ಮಾಣ ಮಾಡಬೇಕು. ಇಲ್ಲ ಅಂತಕ್ಕಂಥ ಇವರು ಬೀದಿಗೆ ತಳ್ತಕ್ಕಂಥದ ಕ್ರಮವನ್ನ ಭಾರತ ವಿದ್ಯಾರ್ಥಿ SFI ಸಮಿತಿ ತೀವ್ರವಾಗಿ ಖಂಡಿಸ್ತಾ ಇದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನಮಗೆ ಹಾಸ್ಟ್ಲಲ್ಲಿ ಯಾವುದೇ ರೀತಿ ಊಟದ ಸಮಸ್ಯೆಗಳಿದಾವೆ. ಸರಿಯಾಗಿ ಅಡುಗೆ ಮಾಡೋರಿಲ್ಲ.
ಹ್ಮ್ ಹ್ಮ್
ಅಡುಗೆ ಮಾಡಕ್ ಬರ್ದೇ ಇರೋಂಥವ್ರನ್ನ ಅಡುಗೆ ಮಾಡಕ್ ತಗೊಂತಾರೆ. ಅವ್ರು ಸರಿಯಾಗಿ ಅಡುಗೆ ಮಾಡಲ್ಲ. ಬೆಳಗ್ಗೆ ನಾವು ಕೆಲ್ಸಕ್ಕೆ ಹೋಗೋದ್ರಲ್ಲಿ ನಮ್ಗೆ ಟಿಫನ್ ಕೊಡಲ್ಲ. ನಮ್ಗೆ ಮಾಡೋಕ್ಕಾಗಲ್ಲ 9 ಗಂಟೆ ಒಳಗೆ ಅಂತಾರೆ. ಅವ್ರು ಏನು ಮೆನು ಪ್ರಕಾರ ಊಟಕ್ಕಂತೂ ಕೊಟ್ಟೇ ಇಲ್ಲ.
ಮೆನು ಪ್ರಕಾರ
ನಾವು ಹಾಸ್ಟ್ಲಿಗೆ ಬಂದು 2-2.5 ವರ್ಷ ಆಗ್ತಾ ಬಂತು.
ಹ್ಮ್.
ಮೆನು ಪ್ರಕಾರ ಒಂದಿನ ನಮ್ಗೆ ಏನು ಊಟಕ್ಕಂತೂ ಕೊಟ್ಟಿಲ್ಲ. ಅವ್ರು ಏನು ಮಾಡ್ಕೊಡ್ತಾರೆ ಅದನ್ನೇ ನಾವು ತಿಂದು ಕೆಲ್ಸಕ್ಕೆ ಹೋಗ್ತೀವಿ. ಊಟದ ಬಗ್ಗೆ ನಾವು ಇವತ್ತಿಗೂ ಏನು ಮಾತಾಡಿಲ್ಲ. ಊಟದ ಬಗ್ಗೆ ಆಯಿತು, ಅಲ್ಲಿನ ವ್ಯವಸ್ಥೆ ಬಗ್ಗೆ ಆಯಿತು, ನಾವು ನಮ್ಗೆ ಇರಾಕೊಂದು ಜಾಗ ಕೊಟ್ಟಿದ್ದಾರಲ್ಲ ಸಾಕು, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಸುಮ್ಮನೆ ಇದ್ವಿ. ಈಗ ಬರ್ತಾ ಬರ್ತಾ ಅಂತೂ ಅದು ಜಾಸ್ತಿನೇ ಆಗ್ತಾ ಐತಿ. ನಮ್ಗೆ ಊಟದ ವ್ಯವಸ್ಥೆಗಳು ಸರಿಯಾಗಬೇಕು.
ಅಲ್ಲಿ ಕುಡಿಯುವ ನೀರಿಂದ ಇರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು, ಹೇಗಿದೆ?
ಅಲ್ಲಿರುವಂಥ ಶೌಚಾಲಯ ವ್ಯವಸ್ಥೆಗಳೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅದು ಊಟದ ವ್ಯವಸ್ಥೆ ನಮ್ಗೆ ಪ್ರಾಬ್ಲಮ್ ಇದೆ. ಊಟದ ವ್ಯವಸ್ಥೆ, ಅಲ್ಲಿರುವಂಥ ವರ್ಕರ್ಸ್ಗಳು, ವಾರ್ಡನ್ ಮೇಡಮ್
ಹ್ಮ್. ಹಾಂ, ನಿಮ್ಮ ಜೊತೆ ಹೇಗೆ ವರ್ತನೆ ಮಾಡ್ತಾರೆ ಅವರು?
ಅವ್ರು ಬೆಳಗ್ಗೆ ಲೇಟಾಗಿ 10 ಗಂಟೆಗೆ ಎದ್ದು ಬರ್ತಾರೆ.
ಹ್ಮ್
10 ಗಂಟೆಗೆ ಎದ್ದು ಬಂದು ವಾರ್ಡನ್ ಆದವರು ಬೆಳಗ್ಗೆ ಬೇಗ ಎದ್ದು ಬರಬೇಕು, ಅಡುಗೆಯವ್ರ ಕಡೆಯಿಂದ ಅಡುಗೆ ಮಾಡಿಸ್ಬೇಕು. ನಾವು ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅವ್ರು ನಮ್ಮ ಜೊತೆ ಇರಬೇಕು, ನಾವು ಹೋಗೋ ತನಕನೂ. ಈ ಥರ ಯಾವುದೇ ವ್ಯವಸ್ಥೆನೂ ಅಲ್ಲಿಲ್ಲ. ಅವ್ರು 10 ಗಂಟೆಗೆ ಎದ್ದು ಬರ್ತಾರೆ. ಅಷ್ಟರಲ್ಲಿ ಇವ್ರು ಏನು ಮಾಡ್ಕಟ್ಟಿರ್ತಾರೆ ಅಡುಗೆಯವರು, ಅದನ್ನೇ ಕಟ್ಕೊಂಡು ನಾವು ಕೆಲ್ಸಕ್ಕೆ ಹೋಗ್ಬೇಕು. ಅವ್ರಿಗೆ ಏನಾರ ಹೆಚ್ಚು ಕಡಿಮೆ ಮಾತಾಡಿದ್ರೆ ವಾರ್ಡನ್ ಮೇಡಮ್ ಏನು ಹೇಳಿದ್ರೆ ಅದನ್ನ ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ. ನಾವ್ ಇಲ್ಲಿ ತನಕನೂ ಅದನ್ನೇ ಮಾಡ್ಕೊಡ್ರಿ, ಇದನ್ನೇ ಮಾಡ್ಕೊಡ್ರಿ ಏನು ಕೇಳಕ್ ಹೋಗಿಲ್ಲ. ಅವ್ರು ಏನು ಮಾಡ್ಕೊಡ್ತಾರೆ ಅದನ್ನ ಸುಮ್ಮನೆ ತಿನ್ಕೊಂತ ಬಂದ್ವಿ. ಇತ್ತಿತ್ಲಾಗ ನಾವು ಅವರಿಗೆ ಮಾತಾಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಯಾಕಂದ್ರೆ ಅದು ನಮ್ಮ ಹಕ್ಕು. ಗೌರ್ಮೆಂಟಿಂದ ಬಂದಿದ್ದನ್ನ ನಮ್ಗೆ ಕರೆಕ್ಟಾಗಿ ಮಾಡ್ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದನ್ನ ಬಿಟ್ಟು ಬೇರೆ ನಾವು ಅವ್ರ ಕೈಯಿಂದ ಹಾಕಿ ನೀವು ಮಾಡ್ಕೊಡ್ರಿ ಅಂತ ನಾವು ಅವ್ರಿಗೇನು ಕೇಳ್ತಾ ಇಲ್ಲ. ಇಲ್ಲಿ ತನಕ ಅವ್ರು ಹೇಳ್ತಾ ಬಂದಿದ್ದು ನಮ್ಮ ಕೈಯಿಂದ ದುಡ್ಡು ಹಾಕಿ ನಾವು ನಡೆಸ್ತಾ ಬಂದಿದ್ದೀವಿ, ನಮ್ ಗೌರ್ಮೆಂಟಿಂದ ಅನುದಾನ ಬಂದಿಲ್ಲ ಅಂತಾನೆ ಹೇಳ್ತಾ ಬಂದಿದ್ದಾರೆ.
ಹ್ಮ್.
ನಮ್ಗೆಲ್ಲ ವ್ಯವಸ್ಥೆನೂ ಕರೆಕ್ಟಾಗಿ ಬೇಕು. ಹಾಸ್ಟ್ಲ್ ಬೇಕು, ಮೇನ್ ಹಾಸ್ಟ್ಲ್ ಬೇಕು. 30ನೇ ತಾರೀಕಿಗೆ ನಾವು ಹಾಸ್ಟ್ಲ್ ಬಿಟ್ಟು ಹೋಗುವಂಥ ಟೈಮ್ ಬಂದ್ರೆ ಇದೇ DC office ಮುಂದೆ ಬಂದು ಲಗೇಜ್ ಸಮೇತ ಕುತ್ಕೋತೀವಿ. ಆದ್ರೆ ಹಾಸ್ಟ್ಲ್ ಬಿಟ್ಟು ನಾವು ಹೋಗಲ್ಲ. ಅದು ಬಂದಾಗಿದೆ ಅಂತ ಎಲ್ಲಾ ಕಡೆ ಪಬ್ಲಿಕ್ ಆಗ್ಬೇಕು. ಹಾಸ್ಟ್ಲ್ ಅವ್ರಿಗೆ ನಡ್ಸಕ್ಕಾಗಿಲ್ಲ ಅಂದ್ರೆ ಬೇರೆಯವ್ರಿಗೆ ಬಿಟ್ಕೊಡ್ಲಿ. ಬೇರೆಯವ್ರು ನಡ್ಸೋರು ಬಹಳ ಜನ ಇದ್ದಾರೆ, ಬೇರೆಯವ್ರಿಗೆ ಹಾಸ್ಟ್ಲ್ ನಡ್ಸಕ್ ಬಿಟ್ಕೊಡ್ಲಿ. ಬಟ್ ಬಂದ್ ಮಾಡ್ತಿದಾರೆ ಅಂತ ಗೊತ್ತಾಗೋ ತನಕ ನಾವ್ ಇಲ್ಲಿಂದ ಹಾಸ್ಟ್ಲ್ ಬಿಟ್ಟು ಯಾರು ಹೋಗಲ್ಲ. ಹೋಗೋಂಥ ಟೈಮ್ ಬಂದ್ರೆ ಇದೇ DC office ಮುಂದೆ ಬಂದು ಲಗೇಜ್ ಸಮೇತ ನಾವು ಕುತ್ಕೋತೀವಿ, ಹೋರಾಟ ಮಾಡ್ತೀವಿ. ನಾವು ಹಾಸ್ಟೆಲ್ ಉಳಿಸ್ಕೋಬೇಕು, ನಮ್ಗೆ ಬೇಕಾ.
ನಾನು 2 ವರ್ಷದಿಂದ ಈ ಶ್ರೀ ಕಲ್ಮೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಉಳ್ಕೊಂಡು ನನ್ನ ಡಿಗ್ರಿ ಕಾಲೇಜ್ ಮುಗಿಸ್ಕೊಂಡೆ. ಇವಾಗ ನಾನು ಕಂಪ್ಯೂಟರ್ ಕೋರ್ಸಿಗೆ ಹಚ್ಚಿದ್ದೆ. ಕಂಪ್ಯೂಟರ್ ಕೋರ್ಸ್ ಮುಗಿಸ್ಕೊಂಡು ಇವಾಗ ಬ್ಯಾಂಕಿಂಗ್ ಎಕ್ಸಾಮಿಗೆ ಸ್ಟಡಿ ಮಾಡ್ತಿದ್ದೀನಿ. ಬ್ಯಾಂಕಿಂಗ್ ಎಕ್ಸಾಮಿಗೆ ಸ್ಟಡಿ ಮಾಡೋದಂದರೆ ಲೈಬ್ರರಿಗೆ ಹೋಗಬೇಕು. ಲೈಬ್ರರಿಗೆ ಡೈಲಿ ಊರಿಂದ ಓಡಾಡೋಕ್ಕೆ ಬರೋಕ್ಕೆ ಹೋಗೋಕ್ಕೆ ಬರೋಕ್ಕೆ ಆಗೋದಿಲ್ಲ. ಯಾಕಂದರೆ ಬಸ್ ಫುಲ್ ರಶ್ ಇರುತ್ತೆ, ನಮ್ಗೆ ಹತ್ತೋಕೆ ಇಳಿಯೋಕ್ಕೆ ಆಗೋದಿಲ್ಲ. ಹಾಗಾಗಿ ಲೈಬ್ರರಿಗೆ ಹೋಗಿ ಸ್ಟಡಿ ಮಾಡಬೇಕು. ಹಾಗಾಗಿ ನಾನು ಈ ಹಾಸ್ಟೆಲಲ್ಲಿ ಉಳ್ಕೊಂಡಿದ್ದೀನಿ. ನನಗೆ ಈ ಹಾಸ್ಟೆಲ್ ತುಂಬ ಹೆಲ್ಪ್ ಆಗುತ್ತೆ. ನನಗೆ ಸ್ಥಗಿತಗೊಳಿಸಬಾರ್ದು, ಕ್ಲೋಸ್ ಮಾಡಬೇಡಿ, ನಮಗೆ ಬೇಕಿದು.
ಅವ್ರು ಹೇಳ್ತಾ ಇದ್ದಾರೆ, ಏನಂತ ಹೇಳಿದ್ದಾರೆ?
ಹಾಂ, ಅವ್ರು ನಮ್ಗೆ ಸ್ಟ್ರೆಂತ್ ಕಡಿಮೆ ಇದೆ, ನಮಗೆ ನಡ್ಸೋಕ್ಕಾಗ್ತಿಲ್ಲ, ಸರ್ಕಾರದಿಂದ ಅನುದಾನ ಬಂದಿಲ್ಲ ನಮಗೆ, ನಾವು ಕ್ಲೋಸ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಈಗ ನೋಟಿಸ್ ಕೊಟ್ಟಿದ್ದಾರೆ ನಿಮ್ಗೆ?
ಹಾಂ, ನೋಟಿಸ್ ಕೊಟ್ಟಿದ್ದಾರೆ. ಈ ತಿಂಗ್ಳು ಲಾಸ್ಟ್ 31ವರೆಗೂ ಮಾತ್ರ ಇರೋದು, ನೀವು ನೆಕ್ಸ್ಟ್ ನಿಮ್ಮ ಮುಂದಿನ ದಾರಿ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ.
ಹ್ಞೂ.
ಇವಾಗ ಸಡನ್ನಾಗಿ ಹೇಳಿದರೆ ನಾವು ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಮ್ಗೆ ಶಾಶ್ವತವಾಗಿ ಪರಿಹಾರ ಬೇಕು. ಅದು ಹಾಸ್ಟೆಲ್ ಕ್ಲೋಸ್ ಆಗಬಾರ್ದು, ಓಪನ್ ಇರಬೇಕು. ಇನ್ನೂ ಎಷ್ಟೋ ಜನ ಬರೋರಿದ್ದಾರೆ, ಇವ್ರು ಕ್ಲೋಸ್ ಮಾಡ್ತಾರೆ ಅಂಥೇಳಿ 2-3 ಜನ ವಾಪಸ್ ಹೋಗಿದ್ದಾರೆ ಇವಾಗ ಬಂದು. ಇನ್ನು ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಕೆಲ್ಸಕ್ಕೆ ಹೋಗೋರು ಇದ್ದಾರೆ, ಅವ್ರಿಗೆ ಡೈಲಿ ಊರಿಂದ ಬರೋಕ್ಕೆ ಹೋಗೋಕ್ಕೆ ಆಗೋದಿಲ್ಲ. ಇವಾಗ ಬಸ್ ಫುಲ್ ರಶ್ ಇರುತ್ತೆ, ನಾರ್ಮಲ್ ಸರಿ ಹತ್ತೋಕ್ಕಾಗಲ್ಲ, ಇನ್ನು ನಾವು ಹೆಂಗೆ ಹತ್ತಬೇಕು ಡಿಸೇಬಲ್ಸ್, ಊರಿಂದ ಹೆಂಗೆ ಓಡಾಡಬೇಕು? ಹಾಸ್ಟೆಲ್ ವ್ಯವಸ್ಥೆ ಇತ್ತಂದರೆ ಅವ್ರು ಇಲ್ಲಿಂದನೇ ಕೆಲ್ಸಕ್ಕೆ ಹೋಗ್ಬೇಕು, ಅವ್ರಿಗೂ ಹೆಲ್ಪ್ ಆಗುತ್ತೆ. ಹಾಸ್ಟೆಲ್ ನಮಗೆ ಬೇಕು, ಕ್ಲೋಸ್ ಮಾಡಬೇಡಿ ಅಂತ ಈ ವಿನಂತಿಸಿಕೊಳ್ತೇನೆ.
ಈಗ ಅಧಿಕಾರಿಗಳು ಅವ್ರನ್ನೇನೋ ಭೇಟಿಯಾಗಿದ್ದಾರಾ?
ಹಾಂ, ಭೇಟಿಯಾಗಿದ್ವಿ ಸರ್.
ಏನಂತ ಹೇಳಿದ್ದಾರೆ?
ವಿಚಾರಿಸಿ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ. ಹೆಸರು?
ಸುಮಾ, ನನ್ನ ಹೆಸರು ಸುಮಾ.
ಉದ್ಯೋಗಸ್ಥ ಮಹಿಳೆಯರು ಮತ್ತು ಅಂಗವಿಕಲರ ವಿದ್ಯಾರ್ಥಿನಿಯರ ವಸತಿ ನಿಲಯ ಈ ಒಂದು ಸಂಸ್ಥೆಯಲ್ಲಿ ನಾನು ಕಳೆದ ಒಂದು 7-8 ವರ್ಷಗಳಿಂದ ನಾನು ವಸತಿ ಪಡೆದಿದ್ದೇನೆ. ನಾನು PUC ಸ್ಟಡಿಯಿಂದನೂ ಕೂಡ ನಾನು ಇದುವರೆಗೂ ಅದೇ ಹಾಸ್ಟೆಲಲ್ಲಿ ನಾನು ವಿದ್ಯಾಭ್ಯಾಸ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೇನೆ. ಆದರೆ ಇವಾಗ ನಾನು ಪ್ರೆಸೆಂಟಾಗಿ ಮಾಸ್ಟರ್ಸ್ ನಾನು ಓದ್ತಾ ಇದ್ದೀನಿ. ಈ ಒಂದು ವರ್ಷದಲ್ಲಿ ನಮ್ಮ ಹಾಸ್ಟೆಲಲ್ಲಿ ತುಂಬ ಸಮಸ್ಯೆಗಳಾಗ್ತಾ ಇದ್ದಾವೆ. ಅದು ಕಾರಣನ ಅಂತ ನಾವು ಕೇಳಿದರೆ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದೆ, ನಮಗೆ ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ನಮ್ಮ ಹಾಸ್ಟೆಲ್ ಮುಖ್ಯಸ್ಥರು ನಮಗೆ ಹೇಳ್ತಾ ಇದ್ದಾರೆ. ಸೊ ಆ ಕಾರಣದಿಂದಾಗಿ ನಾವು ಈಗ ಹಾಸ್ಟೆಲನ್ನು ಸ್ಥಗಿತಗೊಳಿಸ್ತೇವೆ, ನಿಮ್ಮ ಒಂದು ವ್ಯವಸ್ಥೆಗಳನ್ನು ನೀವು ಕಲ್ಪಿಸ್ಕೊಳ್ಳಿ ಅಂತ ಹೇಳಿ ನಮಗೆ ಹಾಸ್ಟೆಲ್ ಅಧಿಕಾರಿಗಳು ನೋಟಿಸನ್ನು ಕೊಟ್ಟಿದ್ದಾರೆ. ಆದರೆ ನಮಗೆ ಈಗ ಆ ಹಾಸ್ಟೆಲ್ ವ್ಯವಸ್ಥೆ ನಮಗೆ ಊಟದ ಸಮಸ್ಯೆಗಳಿದ್ರು ನಾವು ಇಷ್ಟು ದಿನ ಯಾವುದೇ ಒಂದು ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗಾಗಲಿ ನಾವೇನು ಹೇಳಿರಲಿಲ್ಲ. ಆದರೆ ಸಮಸ್ಯೆಗಳು ತುಂಬ ನಡೀತಾ ಇದ್ದಾವೆ, ಸಣ್ಣ ಪುಟ್ಟ ಸಮಸ್ಯೆಗಳಲ್ವಾ, ಮನೇಲೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋತೀವಿ ಅಂತೇಳಿ ನಾವೆಲ್ಲದನ್ನು ಅನುಸರಿಸ್ಕೊಂಡು ನಾವು ಇಷ್ಟು ದಿನ ಬಂದಿದ್ದೀವಿ. ಈಗ ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಿರುವಾಗ ನಾವು ಬೇರೆ ಡಿಸ್ಟಿಕ್ಕಿಗಾಗಲಿ ಅಥವಾ ಮನೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡಿ ಆಗಲಿ ಕೆಲ್ಸಕ್ಕೆ ಬರೋಕ್ಕೂ ಆಗಲ್ಲ, ಅಥವಾ ಈ ಒಂದು ಜನಸಂದಣಿಯಲ್ಲಿ ನಾವು ಒಬ್ಬೊಬ್ಬರೇ ಓಡಾಡ್ಲಿಕ್ಕೂ ನಮಗೆ ಕಷ್ಟ ಆಗುತ್ತೆ. ನಮ್ಮ ವಿದ್ಯಾಭ್ಯಾಸವನ್ನ ನಾವು ಹತ್ತಾರು ಕನಸುಗಳನ್ನ ಕಟ್ಕೊಂಡು ವಿದ್ಯಾಭ್ಯಾಸ ಮುಂದುವರ್ಸ್ಬೇಕು ಅಂತ ನಾನು ಬಂದು ಹಾಸ್ಟೆಲಲ್ಲಿ ಇರುವಾಗ ಇವ್ರು ಸಡನ್ ಆಗಿ ಈ ಥರ ಹಾಸ್ಟೆಲ್ ಸ್ಥಗಿತಗೊಳಿಸಿದ್ರೆ ನಾವೆಲ್ಲಿ ಹೋಗೋಣ, ಎಲ್ಲಿ ವಸತಿ ಪಡೆಯೋಣ?
ನಮಗಂತೂ ಡೈಲಿ ಬಂದು ಕಾಲೇಜಿಗಾಗಲಿ ಅಥವಾ ಲೈಬ್ರರಿಗಾಗಲಿ ಅಪ್ ಆ್ಯಂಡ್ ಡೌನ್ ಮಾಡ್ಲಿಕ್ಕೆ ಆಗಲ್ಲ. ನಮ್ಗೆ ಆ ಹಾಸ್ಟೆಲ್ ವ್ಯವಸ್ಥೆ ಬೇಕು. ಹಾಸ್ಟೆಲ್ ವ್ಯವಸ್ಥೆಗೆ ನಮ್ಗೆ ತಾತ್ಕಾಲಿಕ ಪರಿಹಾರ ಬೇಡ, ಶಾಶ್ವತವಾಗಿ ನಮಗೆ ಪರಿಹಾರ ಬೇಕಂತ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.